Hi hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಏನು ತೋರ್ಸಕತ್ತಾಳಪ್ಪ ಇಕ್ಕಿ ಅಂದ್ಕೊಂಡ್ರೇನು, ಇದು ಹೀರಿಕಾಯಿ ಇರ್ತದಲ್ಲ, ಹೀರಿಕಾಯಿದು ಸಿಪ್ಪೆ, ಮೇಲ್ಗಡೆ ಸಿಪ್ಪೆ ಹೆರೆದ್ಬಿಟ್ಟು ಅದ್ರದ್ದು ಚಟ್ನಿ ಮಾಡ್ಲಿಕತ್ತೀವಿ. ಆ ಚಟ್ನಿನ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಹಾಕಬೇಕು ಅಂತ ನೋಡೋಣ. ಇದು ಚಟ್ನಿನ ಮೇಲೆ ಸಿಪ್ಪೆ ತೆಗೆದು ವೇಸ್ಟ್ ಮಾಡಿಬಿಡ್ತೀವಿ. ಅದನ್ನು ವೇಸ್ಟ್ ಮಾಡ್ದೇ ಬಿಸಾಕೋ ಬದಲು ಇದನ್ನು ಚಟ್ನಿ ಮಾಡ್ರಿ, ಎಷ್ಟು ಒಂದು ಆರೋಗ್ಯಕರವಾದ ಚಟ್ನಿ ರೆಡಿ ಆಗ್ತದೆ. ಇದು ಈಸಿ ಅದ, ಭಾಳ ಸಿಂಪಲ್ಲು, ಏನೂ ಬೇಕಾಗಲ್ಲ. ಇದಕ್ಕೆ ನೋಡಿರಿ, ಒಂದು ಸ್ವಲ್ಪ ಕೊತ್ತಂಬರಿ ಕಡ್ಡಿ ಹಾಕೀವಿ ನಾವು. ಆಮೇಲೆ ಇದೇನಂದ್ರೆ ಮೆಣಸಿನ್ಕಾಯಿ ಹಾಕೀವಿ. ಇಷ್ಟೇ, ಅದೊಂದು ಹೀರೆಕಾಯಿ ಸಿಪ್ಪೆ. ಇದನ್ನು ಸ್ವಲ್ಪ ಎರಡೇ ಎರಡು ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಒಂದು ಸ್ವಲ್ಪ ಪಲ್ಯ, ಇನ್ನೊಂದು ಸ್ವಲ್ಪ ಚಟ್ನಿ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಅದನ್ನು ಚೆನ್ನಾಗಿ ಎಲ್ಲ ಎಲ್ಲ ಕೊತ್ತಂಬರಿ ಕಡ್ಡಿ ಮತ್ತು ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಸಿಪ್ಪೆನ ನಾನು ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡೀನಿ. ಇದನ್ನು ಇವಾಗ ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಬೇಕು. ಬೇಯಿಸಂದ್ರೆ ಹುರ್ಕೋಬೇಕು. ಏನು ಇದನ್ನು ಗೊತ್ತಾಗ್ತದೆ ಎಲ್ಲ ಆಗಿರೋದು, ಎಲ್ಲ ಒಟ್ಟಿಗೆನೇ ಹುರ್ಲಿಕತ್ತೀವಿ. ಆಮೇಲೆ ಇದಕ್ಕೆ ಒಂದು ಅರ್ಧನೇ ಟೊಮೊಟೊ ಕಾಯಿ ಹಾಕೀವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇದಕ್ಕಿವಾಗ ಮಿಕ್ಸಿಗೆ ಹಾಕ್ಕೋಬೇಕು. ನಾನು ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡ್ಕೊಂಡೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿರಿ, ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುರಿದಿದ್ದು ಶೇಂಗಾ ಹಾಕ್ಕೊಳಿಕತ್ತೀನಿ. ಶೇಂಗಾ ಹಾಕಿದರೆ ಇನ್ನೂ ಟೇಸ್ಟ್ ಆಗ್ತದೆ. ಇದನ್ನ ಇವಾಗ ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿನ ನೀವು ಮಿಕ್ಸಿ ಮಾಡ್ಕೋಬೋದು. ಇದಕ್ಕೊಂದು ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೋತೀನಿ, ಸ್ವಲ್ಪ ಸ್ವಲ್ಪ ಅಳಸಿರಲಿ ಅಂಥೇಳಿ. ಇಲ್ಲಿ ಹಾಗೇನೆ ನೀರು ಹಾಕ್ತೇನೆ ನಾನು ಮಾಡ್ತೀನಿ ಅಂದರೆ ಹಾಗೇನೂ ಮಾಡ್ಕೋಬೋದು. ಒಂದು ಸ್ವಲ್ಪ ಸಕ್ಕರೆ ಹಾಕಿ ನೋಡಿ, ಚೆಂದಾಗಿ ಗ್ರೈಂಡ್ ಮಾಡ್ಕೊಂಬಿಟ್ರೆ ಈ ಕನ್ಸಿಸ್ಟೆನ್ಸಿ ಬರಬೇಕು. ಇಷ್ಟಾದರೆ ಚಟ್ನಿ ರೆಡಿ ಆಗ್ತದೆ. ಇದಕ್ಕೆ ಇವಾಗ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಒಗ್ಗರಣೆ ಕೊಟ್ಬಿಟ್ರೆ ಹೀರೆಕಾಯಿ ಸಿಪ್ಪೆ ಚಟ್ನಿ ರೆಡಿ ಆಯಿತು. ಹೆಂಗಾಯ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. Thank you so much, bye.